ಪಡೆ Manju Pavagada ಅವರು ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಮಹೇಶ್ ಅಣ್ಣಂಗೆ ತುಂಬ thanks ಹೇಳ್ತೀನಿ. ಒಂದು 3 ವರ್ಷದಿಂದ ಇಲ್ಲ ಮಗ ಜೊತೆಲಿ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಒಂದು ಅವಕಾಶ ಕೊಟ್ಟರು. Thank you ಅಣ್ಣ, thank you so much. ಇನ್ನು ನಮ್ಮ ರಚಿತಾ ಮೇಡಮ್, ಇವತ್ತೆಲ್ಲರೂ Manju Pavagada Manju Pavagada ಅಂತ ಏನು ಕರೀತಾರೆ, ಆ ಪಾವಗಡನ ಜಾಸ್ತಿ ಎಲ್ರಿಗೂ ಗೊತ್ತಾಗ ಮಾಡಿದ್ದು ನಮ್ಮ Rachita madam. Thank you madam. ಅದೇ ಲ್ಯಾಗು ಪಾವಗಡ ಅಂತ ಗೊತ್ತಾಗಿ ಜಾಸ್ತಿ ನಿಮ್ಮ ಬಾಯಲ್ಲಿ ಬಂದಾದ್ಮೇಲೆ. ಈ ಮತ್ತೆ ಸತೀಶ್ ಅಣ್ಣನ್ ಭಾಳ ಇಷ್ಟ, ಅವ್ರ ಸ್ಲ್ಯಾಂಗ್ ಭಾಳ ಇಷ್ಟ, ಅವರು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡೋದು ಭಾಳ ಇಷ್ಟ. ಈ ಸಿನಿಮಾದಲ್ಲಿ ಒಂದು ಹಾಡಿದೆಯಲ್ಲ ಅಯೋಗ್ಯದಲ್ಲಿ ಫಸ್ಟ್ಗೆ, ಹಿಂದೆ ಹೋಗು ಹಿಂದೆ ಹೋಗು ಮಕ್ಕಳು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ. ನನಗೂ ಈಗ ಮದುವೆ ಆಗಿದೆ, ಹೆಸರು ನಂದಿನಿ ಅಂತ ಅಣ್ಣ. ಸಾಂಗ್ ಇದೆಯಲ್ಲ ಮೇಡಮ್, ಹಿಂದೆ ಹೋಗು ಹಿಂದೆ ಹೋಗು ಮಕ್ಕಳು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ. ನಂದಿನಿ ಸಿಕ್ಕಿದ್ದಾಳೆ ಮೇಡಮ್ ನನಗೆ. ನಂದಿನಿ ಹೌದೌದೌದು, ಭಾಳ ಕಾಕ ತಳಿ ಅನ್ನಂಗೆ ಮದುವೆ ಆದ್ಮೇಲೆ ಮೊದಲೇ ಸಿನಿಮಾನು ಇದೇ ಮಾಡ್ತಾ ಇದ್ದೀನಿ. ಭಾಳ ಖುಷಿ ಆಗುತ್ತೆ. ಅಂದ್ರೆ ಪ್ರತಿ ಸಲ ಮದುವೆ ಆದಾಗಲೂ ಸಿಗುತ್ತೆ ಅಂದ್ರೆ ಅಲ್ಲ, ಫಸ್ಟ್ ಸರಿ ಮದುವೆ ಆಗಿದ್ದೀನಿ, ಸಿನಿಮಾ ಈಗ ಶುರುವಾಗಿದೆ ಅಂತ ಅರ್ಥ. ಅಲ್ಲ, ಮದುವೆ ಆದಾಗೆಲ್ಲ ಅವಕಾಶ ಸಿಗುತ್ತೆ ಅನ್ನೋ ಹಾಗಾದ್ರೆ ನಾವು ಹಂಗೇನು ಮಾಡಕ್ ಹೋಗಲ್ಲ ಮೇಡಮ್. ಸಾಕು, ಒಂದು ಮದುವೆ ಆಗಿದ್ದೀವಿ, ಅವಕಾಶಗಳು ಸಿಗ್ತಾ ಇದಾವೆ. ಶಿವಣ್ಣ ಇಲ್ಲ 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 ಬೇಡಣ, ಈಗಿನ ವಿದ್ಯಮಾನಗಳೇ ಏನೋ ಬೇರೆ ಬೇರೆ ತರ ಆಗ್ತಾ ಇದಾವೆ, ಯಾಕೆ ಬೇಕು ನಮ್ಗೆಲ್ಲ, ಸಾಕು ಒಂದು ಮದುವೆ ಅಚ್ಚುಕಟ್ಟಾಗಿ ಆಗಿದ್ದೀನಿ. ಬಹಳ ಖುಷಿ ಆಗುತ್ತೆ. ಒಂದು ದೊಡ್ಡ ಸಿನಿಮಾದಲ್ಲಿ, ಅದು ಸಕ್ಸಸ್ ಆಗಿರೋ ಸಿನಿಮಾದಲ್ಲಿ ಭಾಗ 2ರಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಕ್ಕೆ thank you Mahesh ಅಣ್ಣ, ಸತೀಶ್ ಅಣ್ಣ, ಎಲ್ರಿಗೂ thank you so much ಅಣ್ಣ. ಖುಷಿ ಆಗುತ್ತೆ ನಿಮ್ಮ ಜೊತೆಲ್ಲ ಕೆಲಸ ಮಾಡೋದಕ್ಕೆ. Thank you ಅಣ್ಣ, thank you.
Thank you, thank you so much Manju Pavagada ಅವರೇ. ಈಗ ನಮ್ಮ ಸಿನಿಮಾ.